ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನ ಸಲಹೆಯಂತೆ ಶೂರ್ಪಣಖಿಯು ಲಕ್ಷ್ಮಣನಲ್ಲಿ ಪ್ರಣಯ ಭಿಕ್ಷೆಯನ್ನು ಯಾಚಿಸಿದುದು. ಅವನು ನೆಪ ಹೇಳಿ ಹಿಂದಕ್ಕಟ್ಟಲು ಶೂರ್ಪಣಖೆಯು ಸೀತಾದೇವಿಯನ್ನೇ ಕಬಳಿಸಲು ಹೋದುದು. ಲಕ್ಷ್ಮಣನು ರಾಕ್ಷಸಿಯ ಕಿವಿ ಮೂಗುಗಳನ್ನು ಕತ್ತರಿಸಿದುದು ಎಂಬ 18ನೆಯ ಸರ್ಗಕ್ಕೆ ಸ್ವಾಗತ. ತಾಂತು ಶೂರ್ಪಣಖಾಂ ರಾಮ ಕಾಮಪಾಶವಪಾಶಿತಾಂ ಸ್ವಚ್ಛಯ ವಾಚ ಸ್ಮಿತಪೂರ್ವ ಮಥಾಬ್ರವೀತ್. ಶ್ರೀರಾಮನು ಕಾಮವೆಂಬ ಪಾಶದಿಂದ ಕಟ್ಟಿಹಾಕಲ್ಪಟ್ಟಿದ್ದ ಶೂರ್ಪಣಖೆಗೆ ಸ್ವಚ್ಛವಾದ ಮತ್ತು ಮೃದುವಾದ ಮಾತುಗಳಿಂದ ಮಂದಸ್ಮಿತನಾಗಿ ಹೇಳಿದನು. ಕೃತಧಾರೋಸ್ಮಿ ಭವತಿ ಭಾರ್ಯೇಯಂ ದಯಿತಾ ಮಮ ತ್ವದ್ವಿಧಾನಾಂ ತು ನಾರೀಣಾಂ ಸುದುಃಖ ಸಸಪತ್ನತ. ಆದರಣೀಯಳೇ, ನನಗೆ ಮದುವೆಯಾಗಿದೆ. ಇವಳೇ ನನ್ನ ಭಾರ್ಯೆಯು, ಅತ್ಯಂತ ಪ್ರಿಯಳಾದವಳು. ನಿನ್ನಂತಹ ಪ್ರಭಾವ ಸಂಪನ್ನೆಯರಾದ ನಾರಿಯರಿಗೆ ಸಮತಿಯ ಜೊತೆಯಲ್ಲಿ ಇರುವುದು ಬಹಳ ದುಃಖಕರವಾಗುತ್ತದೆ. ಆದುದರಿಂದ ನಾನು ಹೇಳುವಂತೆ ಮಾಡು. ನನ್ನನ್ನು ಅನುಸರಿಸಿ ಹುಟ್ಟಿರುವ ಈ ನನ್ನ ತಮ್ಮನು ಶೀಲವಂತನು, ನೋಡಲು ಕೂಡ ಬಹಳ ಚೆಲುವನು, ತೇಜೋ ವಿಶಿಷ್ಟನು, ವೀರ್ಯವಂತನು, ಮೇಲಾಗಿ ಭಾರ್ಯೆಯೂ ಜೊತೆಯಲ್ಲಿಲ್ಲ. ನೆನಪಿರಲಿ, ಊರ್ಮಿಳೆಯು ಅರಮನೆಯಲ್ಲಿಯೇ ಅಯೋಧ್ಯೆಯಲ್ಲಿಯೇ ಉಳಿದು ಮಾತಾಪಿತೃಗಳ ಅಂದರೆ ಸೇವೆ ಮಾಡುತ್ತಿರುವಳು. ಆ ಕಾರಣದಿಂದಾಗಿಯೇ ಲಕ್ಷ್ಮಣನು ನಿಶ್ಚಿಂತನಾಗಿ ರಾಮ ಸೀತೆಯರನ್ನು ನೋಡಿಕೊಂಡಿರಲು ಸಾಧ್ಯವಾಗಿದೆ. ಇನ್ನೂ ಸ್ತ್ರೀ ಸುಖವನ್ನು ಅನುಭವಿಸಿಲ್ಲ. ಅಯೋಧ್ಯೆಯನ್ನು ಬಿಟ್ಟು ಈಗಾಗಲೇ 10ಕ್ಕೂ ಹೆಚ್ಚು ವರ್ಷಗಳಾಗಿ ಹೋದವಲ್ಲವೇ. ಭಾರ್ಯೆಯ ಅನ್ವೇಷಕನೂ ಆಗಿದ್ದಾನೆ. ತರುಣನು, ಪ್ರಿಯಕರವಾದ ಸೌಂದರ್ಯವಿರತಕ್ಕವನು. ನಿನ್ನ ಈ ಮನೋಜ್ಞವಾದ ರೂಪಿಗೆ ಅವನು ಅನುರೂಪನಾದ ಪತಿಯಾಗುತ್ತಾನೆ. ವಿಶಾಲಾಕ್ಷಿಯೇ, ನನ್ನ ತಮ್ಮನಾದ ಇವನನ್ನು ಪತಿಯನ್ನಾಗಿ ಮಾಡಿಕೊಂಡು ಸೂರ್ಯನ ಪ್ರಭೆಯು ಮೇರುಪರ್ವತವನ್ನು ಬೆಳಗುವಂತೆ ಅವನ ಮನಸ್ಸನ್ನು ನಿನ್ನ ಪ್ರಭಾವದಿಂದ ಉಲ್ಲಾಸಗೊಳಿಸು. ರೂಪಲಾವಣ್ಯಗಳಿಂದ ಸಂಪನ್ನಳಾದವಳೆ, ನೀನು ಇವನನ್ನು ಮದುವೆಯಾದರೆ ನಿನಗೆ ಸವತಿಯ ಬಾಧೆಯೂ ಇರುವುದಿಲ್ಲ. ಇಲ್ಲಿ ಖಂಡಿತವಾಗಿಯೂ ಶ್ರೀರಾಮನ ಹಾಸ್ಯಪ್ರಜ್ಞೆಯನ್ನು ನೋಡಬಹುದು. ಶೂರ್ಪಣಖಿಯಲ್ಲಿ ಲಕ್ಷ್ಮಣನಲ್ಲಿ ನೀನು ಅವನಿಗೆ ಅನುರೂಪಳಾಗಿರುವೆ, ಅವನು ನಿನಗೆ ಅನುರೂಪಳಾಗಿರುವನು ಎಂದು ರಾಮನು ಹಾಸ್ಯ ಮಾಡುತ್ತಿರುವನು. ಶ್ರೀರಾಮನು ಹೀಗೆ ಹೇಳುತ್ತಲೇ ಕಾಮಮೋಹಿತಳಾಗಿದ್ದ ರಾಕ್ಷಸಿಯು ರಾಮನನ್ನು ಬಿಟ್ಟು ಲಕ್ಷ್ಮಣನಲ್ಲಿಗೆ ಹೋಗಿ ಹೇಳಿದಳು, ಲಕ್ಷ್ಮಣ, ನಿನ್ನ ಈ ಸ್ಫುರದ್ರೂಪಕ್ಕೆ ಉತ್ತಮ ಸ್ತ್ರೀಯಾಗಿರುವ ನಾನು ಅನುರೂಪಳಾದ ಭಾರ್ಯೆಯಾಗುತ್ತೇನೆ. ಆದುದರಿಂದ ನನ್ನನ್ನು ಮದುವೆಯಾಗಿ ಈ ದಂಡಕಾರಣ್ಯದಲ್ಲಿ ನನ್ನೊಡನೆ ಸುಖವಾಗಿ ವಿಹರಿಸು.
ಶೂರ್ಪಣಖೆಯು ಹೀಗೆ ಹೇಳಲು ವಾಕ್ಯಕೋವಿದನಾದ ಲಕ್ಷ್ಮಣನು ಮಂದಹಾಸದೊಡನೆ ತತ್ಕಾಲೋಚಿತವಾದ ಈ ಮಾತನ್ನು ಹೇಳಿದನು. ಕಥಂ ದಾಸಸ್ಯ ಮೇ ದಾಸಿ ಭಾರ್ಯಾ ಭವಿತುಮಿಚ್ಛಸಿ ಸೋಹಮಾರ್ಯೇವಾನ್ ಭ್ರಾತ್ರ ಕಮಲವರ್ಣಿನಿ ಸಮೃದ್ಧಾರ್ಥಸ್ಯ ಸಮೃದ್ಧಾರ್ಥಸ್ಯ ಸಿದ್ಧಾರ್ಥ ಮುದಿತಾ ಮಲವರ್ಣಿನಿ ಆರ್ಯಸ್ಯ ತ್ವಂ ವಿಶಾಲಾಕ್ಷಿ ಭಾರ್ಯಾ ಭವ ಯವೀಯಸಿ. ಕಮಲದಂತೆ ಶರೀರಕಾಂತಿಯುಳ್ಳವಳೇ, ನೀನು ನನ್ನ ಅಂತಸ್ತೇನೆಂಬುದನ್ನು ತಿಳಿಯೆ. ದಾಸನನ್ನು ಮದುವೆಯಾದರೆ ನೀನು ದಾಸಿಯಾಗಬೇಕಾಗುತ್ತದೆ. ಪ್ರಭಾವದಿಂದಲೂ ಬಲದಿಂದಲೂ ರೂಪ ಲಾವಣ್ಯಗಳಿಂದಲೂ ಸಂಪನ್ನೆಯಾಗಿರುವ ನೀನು ದಾಸನೊಬ್ಬನ ಪತ್ನಿಯಾಗಿ ದಾಸಿಯಾಗಲು ಬಯಸುವೆಯಾ? ಆರ್ಯನಾದ ನಮ್ಮಣ್ಣನಿಗೆ ನಾನು ಅಧೀನನು. ಆದುದರಿಂದ ಶುಭ್ರವಾದ ವರ್ಣವುಳ್ಳವಳೆ, ವಿಶಾಲ ನೇತ್ರಳೆ, ಸಮೃದ್ಧವಾದ ಐಶ್ವರ್ಯದಿಂದ ಸಂಪನ್ನನಾಗಿರುವ ನಮ್ಮ ಅಣ್ಣನಿಗೆ ನೀನು ಕಿರಿಯ ಹೆಂಡತಿಯಾಗಿ ಕೃತಕೃತ್ಯಳಾಗು, ಸಂತೋಷದಿಂದಿರು. ನಿನ್ನನ್ನು ಮದುವೆಯಾದೊಡನೆಯೇ ನಮ್ಮಣ್ಣನು ನೀನು ಹೇಳಿದಂತೆ ವಿರೂಪಳಾದ ಅಸತಿಯಾದ ಕರಾಳ ರೂಪಳಾದ ಕ್ರಿಯಾದ ಪತ್ನಿಯನ್ನು ಪರಿತ್ಯಜಿಸಿ ನಿನ್ನನ್ನೇ ಸೇವಿಸುತ್ತಾನೆ. ಹಾಗಾಗಿ ಬಿಟ್ಟರೆ ನಿನಗೆ ಸವತಿಯ ಬಾಧೆಯೂ ಇರುವುದಿಲ್ಲ. ವರವರ್ಣಿನಿಯೇ, ವರಾರೋಹಿಣಿಯೇ, ಬುದ್ಧಿವಂತನಾದ ಯಾವನು ತಾನೇ ಶ್ರೇಷ್ಠವಾದ ಮತ್ತು ಸರ್ವೋತ್ತಮವಾದ ಈ ನಿನ್ನ ರೂಪವನ್ನು ಪರಿತ್ಯಜಿಸಿ ಮನುಷ್ಯ ಸಾಮಾನ್ಯರಲ್ಲಿ ಪ್ರೀತಿಭಾವವನ್ನು ಹೊಂದುತ್ತಾನೆ. ರಾಮನು ಛೇಡಿಸಿ ಲಕ್ಷ್ಮಣನ ಕುರಿತು ಹಾಸ್ಯ ಮಾಡಿ ಶೂರ್ಪಣಖಿಯನ್ನು ಲಕ್ಷ್ಮಣನ ಬಳಿಗೆ ಕಳುಹಿಸಿದನಲ್ಲವೇ? ಪ್ರತಿಯಾಗಿ ಲಕ್ಷ್ಮಣನು ಕೂಡ ಅದೇ ರೀತಿ ಹಾಸ್ಯ ಮಾಡುತ್ತಾ ಶೂರ್ಪಣಖಿಯನ್ನು ಶ್ರೀರಾಮನ ಬಳಿಗೆ ಹಿಂದಿರುಗಿಸುತ್ತಿರುವನು. ಶೂರ್ಪಣಖೆಗೆ ಪರಿಹಾಸವೆಂದರೆ ಏನೆಂಬುದೇ ತಿಳಿದಿರಲಿಲ್ಲ. ಪರಿಹಾಸ್ಯವನ್ನು ಹಾಸ್ಯ ಮಾಡಿದಾಗಲೂ ಆ ಹಾಸ್ಯ ಭಾವವನ್ನು ಸ್ವೀಕರಿಸುವುದಕ್ಕೂ ಹೃದಯದಲ್ಲಿ ಆ ಹಾಸ್ಯ ರಸವಿರಬೇಕಲ್ಲವೇ? ಅಣ್ಣ ತಮ್ಮಂದಿರಿಬ್ಬರು ತನ್ನನ್ನು ಹಾಸ್ಯ ಮಾಡುತ್ತಿರುವರೆಂದು ಅವಳು ಭಾವಿಸಲಿಲ್ಲ. ಶ್ರೀರಾಮನ ಮಾತು ಸತ್ಯವೆಂದು ಭಾವಿಸಿ ಲಕ್ಷ್ಮಣನಿದ್ದಲ್ಲಿಗೆ ಲಕ್ಷ್ಮಣನ ಮಾತನ್ನು ಸತ್ಯವೆಂದೇ ಕರಾಳ ರೂಪಳಾದ ಲಂಬೋದರಿಯಾದ ಶೂರ್ಪಣಖೆಯು ಭಾವಿಸಿದಳು. ಕಾಮ ಮೋಹಿತೆಯಾಗಿದ್ದ ಶೂರ್ಪಣಖೆಯು ಲಕ್ಷ್ಮಣನ ಮಾತಿನಂತೆ ಪುನಃ ಶ್ರೀರಾಮನ ಬಳಿಗೆ ಹೋದಳು. ಪರಂತಪನಾದ ಶತ್ರುಗಳಿಂದ ಎದುರಿಸಲು ಅಸಾಧ್ಯನಾದ ಸೀತೆಯೊಡನೆ ಪರ್ಣಶಾಲೆಯಲ್ಲಿ ಕುಳಿತಿದ್ದ ಶ್ರೀರಾಮನಿಗೆ ಹೇಳಿದಳು, ರಾಮ, ವಿರೂಪಳು, ಅಸತಿಯು, ಭಯಂಕರಾಕಾರಳು, ಕೃಶೋದರಿಯು, ಮುದುಕಿಯೂ ಆಗಿರುವ ಪತ್ನಿಗೆ ಜೋತು ಬಿದ್ದು ನನ್ನನ್ನು ನೀನು ಲೆಕ್ಕಿಸುತ್ತಲೇ ಇಲ್ಲ. ವಾಸ್ತವದಲ್ಲಿ ಇಲ್ಲಿ ವೃದ್ಧಿಯಾಗಿರುವುದು ಶೂರ್ಪಣಖಿಯಲ್ಲವೇ?
ಆದುದರಿಂದ ಈ ಕ್ಷಣದಲ್ಲಿಯೇ ನಾನು ನೀನು ನೋಡುತ್ತಿರುವಂತೆಯೇ ಇವಳನ್ನು ತಿಂದು ಬಿಡುತ್ತೇನೆ. ಹೀಗೆ ಮಾಡಿ ಸವತಿಯ ಕಾಟವಿಲ್ಲದವಳಾಗಿ ನಿನ್ನೊಡನೆ ಸುಖವಾಗಿ ವಿಹರಿಸುತ್ತೇನೆ. ಆ ಸಮಯದಲ್ಲಿ ಶೂರ್ಪಣಖೆಯ ಕಣ್ಣುಗಳು ಕೊಳ್ಳಿಯಂತೆ ಉರಿಯುತ್ತಿದ್ದವು. ಪರಮ ಕ್ರುದ್ಧೆಯಾಗಿದ್ದ ಅವಳು ಹೀಗೆ ಹೇಳಿ ಉಲ್ಕೆಯು ಅಂದರೆ ಧೂಮಕೇತುವು ರೋಹಿಣಿ ನಕ್ಷತ್ರದ ಬಳಿಗೆ ರಭಸದಿಂದ ನುಗ್ಗಿ ಹೋಗುವಂತೆ ಜಿಂಕೆ ಮರಿಯ ಕಣ್ಣುಗಳಂತೆ ಚಂಚಲವಾದ ಕಣ್ಣುಗಳಿಂದ ಕೂಡಿದ್ದ ಸೀತಾದೇವಿಯ ಕಡೆಗೆ ರಭಸದಿಂದ ನುಗ್ಗಿದಳು. ಮೃತ್ಯುವಿನ ಪಾಶದಂತೆಯೇ ಬಹು ಭಯಂಕರನಾಗಿದ್ದ ಸೀತಾದೇವಿಯ ಮೇಲೆ ಬೀಳಲಿದ್ದ ಆ ರಾಕ್ಷಸಿಯನ್ನು ಮಹಾಬಲಶಾಲಿಯಾದ ಪರಮಧನಾಗಿದ್ದ ಶ್ರೀರಾಮನು ಕ್ಷಣ ಮಾತ್ರದಲ್ಲಿಯೇ ಹಿಡಿದು ನಿಲ್ಲಿಸಿ ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ಕ್ರೂರಿಗಳು ಅನಾರ್ಯರು ಆಗಿರುವವರೊಡನೆ ಯಾವುದೇ ಕಾರಣದಿಂದಲೂ ಪರಿಹಾಸವು ಸಲ್ಲದು. ವೈದೇಹಿಯು ಹೇಗೋ ಇವಳ ಕೈಗೆ ಸಿಕ್ಕದೆ ಬದುಕಿದಳು. ವಿಕಾರವಾದ ರೂಪವುಳ್ಳ ಅಸಾಧ್ವಿಯಾದ ಬಲದಿಂದ ಅತಿಯಾಗಿ ಕೊಬ್ಬಿ ಹೋಗಿರುವ ಮಹೋದರಿಯಾದ ಈ ರಾಕ್ಷಸಿಯನ್ನು ಈಗ ವಿರೂಪಗೊಳಿಸುವುದು ಯೋಗ್ಯವಾಗಿದೆ. ಸಾಮಾನ್ಯವಾಗಿ ಸನಾತನ ಸಂಪ್ರದಾಯದಂತೆ ಸ್ತ್ರೀ ವಧೆ ನಿಷಿದ್ಧ. ಆದ್ದರಿಂದ ರಾಕ್ಷಸಿಯಾದರೂ ಕೂಡ ಆಕೆಯನ್ನು ವಧಿಸುವುದು ಯೋಗ್ಯವಲ್ಲ. ಆದರೆ ಕಿವಿ ಮೂಗುಗಳನ್ನು ಕತ್ತರಿಸಿದರೆ ಹೆದರಿ ಆಕೆಯನ್ನು ಇಲ್ಲಿಂದ ಓಡಿಸಬಹುದು ರಾಮನ ಅಭಿಪ್ರಾಯವಾಗಿರಬಹುದು. ಶ್ರೀರಾಮನು ಹೀಗೆ ಹೇಳಲು ಪರಮ ಕ್ರುದ್ಧನಾದ ಮಹಾಬಲಶಾಲಿಯಾದ ಲಕ್ಷ್ಮಣನು ಶ್ರೀರಾಮನು ನೋಡುತ್ತಿದ್ದಂತೆಯೇ ಖಡ್ಗವನ್ನು ಮೇಲೆತ್ತಿ ರಾಕ್ಷಸಿಯ ಕಿವಿ ಮೂಗುಗಳನ್ನು ಕತ್ತರಿಸಿಬಿಟ್ಟನು. ಹೀಗೆ ಕಿವಿ ಮೂಗುಗಳನ್ನು ಕಳೆದುಕೊಂಡ ಘೋರ ರೂಪಿಣಿಯಾದ ಶೂರ್ಪಣಖಿಯು ವಿಕಾರ ಸ್ವರದಿಂದ ಗಟ್ಟಿಯಾಗಿ ಅರಚುತ್ತಾ ಯಾವ ಮಾರ್ಗದಿಂದ ಬಂದಿದ್ದಳೋ ಅದೇ ಮಾರ್ಗವನ್ನು ಹಿಡಿದು ಅರಣ್ಯದಲ್ಲಿ ಓಡಿ ಹೋದಳು. ವಿಕಾರ ರೂಪಳಾಗಿದ್ದ ಮಹಾಘೋರ ಸ್ವರೂಪಳಾಗಿದ್ದ ಕಿವಿ ಮೂಗುಗಳ ಮೂಲಕವಾಗಿ ಹೊರಚಿಮ್ಮುತ್ತಿದ್ದ ರಕ್ತದಿಂದ ತೊಯ್ದು ಹೋಗಿದ್ದ ರಾಕ್ಷಸಿಯು ವರ್ಷ ಕಾಲದಲ್ಲಿ ಅಂತೆ ಪರಿಪರಿಯಾಗಿ ಕೂಗಿಕೊಳ್ಳುತ್ತಿದ್ದಳು. ಆ ಸಮಯದಲ್ಲಿ ನೋಡಲು ಬಹಳ ಭಯಂಕರನಾಗಿ ಕಾಣುತ್ತಿದ್ದ ಆ ರಾಕ್ಷಸಿಯು ಹಾದಿಯುದ್ದಕ್ಕೂ ರಕ್ತವನ್ನು ಸುರಿಸುತ್ತಾ ತೋಳುಗಳೆರಡನ್ನು ಮೇಲಕ್ಕೆತ್ತಿಕೊಂಡು ಗರ್ಜನೆ ಮಾಡುತ್ತಾ ಅರಣ್ಯದ ಒಳಹೊಕ್ಕಳು. ಲಕ್ಷ್ಮಣನಿಂದ ವಿರೂಪಿತಳಾದ ಶೂರ್ಪಣಖಿಯು ರಾಕ್ಷಸರ ಸಮೂಹದಿಂದ ಸಮಾವೃತನಾಗಿದ್ದ ಭಯಂಕರವಾದ ತೇಜಸ್ಸಿನಿಂದ ಕೂಡಿದ್ದ ಅಣ್ಣನಾದ ಖರನ ಬಳಿಗೆ ಹೋಗಿ ಅಂತರಿಕ್ಷದಿಂದ ಸಿಡಿಲು ಭೂಮಿಗೆ ಅಪ್ಪಳಿಸುವಂತೆ ಭೂಮಿಯ ಮೇಲೆ ದೊಪ್ಪನೆ ಬಿದ್ದಳು. ರಕ್ತದಿಂದ ತೊಯ್ದ ಶರೀರದಿಂದ ಕೂಡಿದ್ದ ಖರನ ತಂಗಿಯಾದ ಶೂರ್ಪಣಖಿಯು ಭಯದಿಂದಲೂ ಮೋಹದಿಂದಲೂ ಮೂರ್ಛಿತಳಾಗಿ ಸ್ವಲ್ಪ ಕಾಲ ನೆಲದ ಮೇಲೆ ಬಿದ್ದಿದ್ದು ಅನಂತರ ಚೇತರಿಸಿಕೊಂಡು ಸೀತಾ ಲಕ್ಷ್ಮಣರೊಡನೆ ಶ್ರೀರಾಮನು ಅರಣ್ಯಕ್ಕೆ ಬಂದಿರುವುದನ್ನು, ಶ್ರೀರಾಮನ ಸಲಹೆಯಂತೆ ಲಕ್ಷ್ಮಣನು ತನ್ನನ್ನು ವಿರೂಪಗೊಳಿಸಿದುದನ್ನು ಖರನಿಗೆ ವಿವರಿಸಿ ಹೇಳಿದಳು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ 18ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.